ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಮೋದಿ.
ಜೆಡಿಎಸ್ನ ತಾಲೂಕು ಅಧ್ಯಕ್ಷರಾದ ಭರತ್ ಅವರೇ, ಆತ್ಮೀಯ ಸ್ನೇಹಿತರು, ಈ ಭಾಗದ ರಾಮಕೃಷ್ಣನವರೇ, ಮಂಜಾತಣ್ಣವರೇ, ಹರೀಶ್ ಶೆಟ್ರೆ, ಈ ದಿನ ನಾವೆಲ್ಲರೂ ಒಟ್ಟಿಗೆ ಸೇರಿದ್ದೇವೆ. ಬಂಧುಗಳೇ, ಆಚಾರ ವಿಚಾರಗಳು.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ 9343299998.
ಸನಾತನ ಧರ್ಮ, ಸಂಸ್ಕಾರ, ರೀತಿ ನೀತಿ ಮೊದಲಿಂದಲೂ ಹಿಂದೂ ಧರ್ಮದ ಅವಿಭಾಜ್ಯ ಅಂಗ. ಅದನ್ನು ಪ್ರಧಾನಿ ಮೋದಿಯವರು ಜೀವನಕ್ಕೆ ಪರ್ಯಂತ ಅದನ್ನು ಅಳವಡಿಸ್ಕೊಂಡು ಬಿಟ್ಟಿದ್ದಾರೆ. ಪ್ರಧಾನಿಯವರು ಅಂತ ಹೇಳಿದಾಗ ಒಂದು ನಮಗೆ ಸ್ವರೂಪನೇ ಬೇರೆ ಕಾಣುತ್ತೆ. ಧರ್ಮ ಸಂಸ್ಥಾಪನೆಗೆ ಯುಗಪುರುಷ ಬಂದ ರೀತಿಯಾಗಿದೆ. ಹೋರಾಟ ನಡೀತಿದೆ. ಈ ಹೋರಾಟದಲ್ಲಿ ಧರ್ಮಕ್ಕೆ ಜಯ ಸದಸಿದ್ಧ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಪರಿತ್ರಾಣಾಯ ಸಾಧುನ ವಿನಾಶಾಯ ದುಷ್ಮನ್ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಕೃಷ್ಣ ಒಂದು ಮಾತು ಹೇಳ್ತಾರೆ, ಧರ್ಮದ ಪುನರುತ್ಥಾನ, ಧರ್ಮದ ಸಂಸ್ಥಾನಕ್ಕೆ ಮಾಡಲಿಕ್ಕೆ ಮತ್ತೆ ಅವತಾರಗಳನ್ನು ಭಗವಂತ ಎತ್ಕೊಂಡು ಬರ್ತಾ ಇರ್ತಾರೆ ಅಂತೇಳಿ. ಆ ಸ್ವರೂಪನೇ ಭಾರತ ದೇಶದ ಮತ್ತೊಬ್ಬ ಅವತಾರ ಪುರುಷ ನರೇಂದ್ರ ಮೋದಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ನಾನು ನಿಮಗೆ ಗೊತ್ತೇ ಇದೆ, ಕಳೆದ 4 ವರ್ಷ ಈ ಭಾಗದಲ್ಲಿ ಮಾತಾಡಿದ್ದೇನೆ. ಒಂದು ದಿನನೂ ನರೇಂದ್ರ ಮೋದಿ ಅವರ ಬಗ್ಗೆ ಮಾತಾಡೋದಿಲ್ಲ. ಕಾರಣ ಏನಂದ್ರೆ, ಅವತ್ತಿನಿಂದಲೂ ಆ ಥರದೊಂದು ಯುಗಪುರುಷನ ಬಗ್ಗೆ ಮಾತಾಡಲಿಕ್ಕೆ ಸಾಧಾರಣದವರಿಗೆ ಆ ಒಂದು ಯೋಗ್ಯತೆ ಇಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಬೇಕಾದಷ್ಟು ಜನ ಮಾತಾಡ್ತಾರೆ, ಅದ್ರ ಬಗ್ಗೆ ಅವರು ತಲೆ ಕೆಡಿಸ್ಕೊಂಡಿಲ್ಲ. 1,76,000 ಕೋಟಿ ರೂಪಾಯಿ ವ್ಯಾಟ್ ಬರ್ತಿತ್ತು. ವ್ಯಾಟ್ 2017ರ ಮೇಲೆ GST ಬಂತು. ಇವತ್ತು 6,876 ಕೋಟಿ ಕೇವಲ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಬರುತ್ತೆ. ಅಂದ್ರೆ ಇವತ್ತು ಭಾರತದ ಗಡಿ ಪ್ರದೇಶದಲ್ಲಿ ಯಾರಾದರೂ ಯೋಚನೆ ಮಾಡಿದ್ರೆ ಭಾರತವನ್ನು ಕೆಣಕಬೇಕಾದ್ರೆ ಯೋಚನೆ ಮಾಡುವಂತ ಪರಿಸ್ಥಿತಿ ಬಂದಿದೆ ಅಂದ್ರೆ ಅದಕ್ಕೆ ನರೇಂದ್ರ ಮೋದಿಯವರೇ ಕಾರಣ.
ನಾವೆಲ್ಲ ನೋಡಿದ್ದೇವೆ, ನಾವಂತೂ ಹಲವಾರು ದೇಶಗಳನ್ನು ಸುತ್ತಿದ್ದೇನೆ. ನಾವೇನಾದ್ರೂ ಕಾಶ್ಮೀರಕ್ಕೆ ಹೋಗೋದಾದ್ರೆ ಹೊಸ ಪಾಸ್ಪೋರ್ಟ್, ಹೊಸದಾದ ವೇಷ, ಅದಕ್ಕೆ ತಗೊಳ್ಳಿಕ್ಕೆ ಪರ್ಮಿಷನ್ ನಮ್ಮ ದೇಶದ ಒಳಗೆ ಇತ್ತು. ಇವತ್ತು ಭಾರತ ದೇಶದ ಒಳಗೆ ಕಾಶ್ಮೀರ ಸೇರಿದೆ. ಭಾರತದ ಸಂವಿಧಾನವನ್ನು ಕಾಶ್ಮೀರ ಒಪ್ಪಿದೆ. ಆರ್ಟಿಕಲ್ 377 ತೆಗೆಯುವಂತ ಧೈರ್ಯ ಇದುವರೆಗೆ ಯಾರು ಯೋಚನೆನೇ ಮಾಡಿರಲಿಲ್ಲ. ಆ ಪ್ರದೇಶದಲ್ಲಿ ಯಾರು ವಾಸ ಮಾಡಲಿಕ್ಕೆ ನಮಗೆ ರೈಟ್ಸ್ ಇರಲಿಲ್ಲ. ಅದನ್ನೇನಾದ್ರೂ ಮಾಡಿದ್ರೆ ಮೋದಿಯವರು.
ಒಂದು ಹೆಮ್ಮೆ ಇದೆ. ನಾವು ಯಾವಾಗಲೂ ಹೇಳ್ತೇವೆ, ನಾವು ಹಿಂದುತ್ವವಾದಿಗಳು, ನಾವು ಹಿಂದೂಗಳ ಪರವಾಗಿರುವವರು, ಹಿಂದೂಗಳ ರಕ್ಷಕರು, ಹಿಂದೂ ರಾಷ್ಟ್ರ ಮತ್ತು ಹಿಂದೂ ಪುನರುತ್ಥಾನವನ್ನು ಬಯಸ್ತಕ್ಕಂಥ ಪಾರ್ಟಿ ನಮ್ಮದು ಅಂತ ಹೇಳಿ ನಾವೊಂದು ಯೋಚನೆ ಮಾಡಬೇಕು. ನರೇಂದ್ರ ಮೋದಿಯವರ 10 ವರ್ಷದ ಆಡಳಿತದ ಅವಧಿಯಲ್ಲಿ ಜೀವರಾಜಣ್ಣ ಒಂದೇ ಒಂದು ಬಾರಿಯೂ ಬಾಯಿಯಲ್ಲಿ ಹಿಂದುತ್ವವನ್ನು ಮಾತಾಡದೆ ಕೃತಿಯ ರೂಪದಲ್ಲಿ, ತನ್ನ ಕೆಲಸದ ರೂಪದಲ್ಲಿ ಹಿಂದುತ್ವವನ್ನು ಮಾಡಿ ತೋರಿಸಿ ಜಗತ್ತಿನಲ್ಲಿ ಒಂದು ಧರ್ಮ, ಇಡೀ ಜಗತ್ತು ಒಪ್ಪಿಕೊಳ್ಳತಕ್ಕಂಥ ಧರ್ಮ ಇದ್ರೆ ಅದು ಹಿಂದೂ ಧರ್ಮ ಎನ್ನುವಂಥದ್ದನ್ನು ಬಾಯಿಯಲ್ಲಿ ಮಾತಾಡದೆ ಕೃತಿಯಲ್ಲಿ ಮಾಡಿ ತೋರಿಸಿರ್ತಕ್ಕಂಥ ಪ್ರಧಾನಮಂತ್ರಿ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನಾವೊಮ್ಮೆ ಯೋಚನೆ ಮಾಡೋಣ, ಒಬ್ಬ ದೇಶದ ಪ್ರಧಾನಮಂತ್ರಿ ಒಂದು ದೇವಸ್ಥಾನಕ್ಕೆ ಹೋಗುವ ರೀತಿ, ಆ ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡುವ ರೀತಿ, ಆ ಸಂದರ್ಭದಲ್ಲಿ ಈ ದೇಶದ ದೃಶ್ಯ ಮಾಧ್ಯಮಗಳು, ಜಗತ್ತಿನ ದೃಶ್ಯ ಮಾಧ್ಯಮಗಳು ಆ ಕಾರ್ಯಕ್ರಮವನ್ನು ನೇರ ಪ್ರಸಾರ ಮಾಡುವ ಮೂಲಕ ಜಗತ್ತಿನಲ್ಲಿರ್ತಕ್ಕಂಥ ಕ್ರಿಶ್ಚಿಯನ್ನರು, ಜಗತ್ತಿನಲ್ಲಿರ್ತಕ್ಕಂಥ ಮುಸಲ್ಮಾನರು ಯೋಚನೆ ಮಾಡಿದರು, ಇಲ್ಲ, ಸನಾತನವಾಗಿರ್ತಕ್ಕಂಥ ಧರ್ಮ ಏನು ಭಾರತದಲ್ಲಿದೆ ಇದು ಶ್ರೇಷ್ಠ ಧರ್ಮ ಎನ್ನುವಂಥನ್ನು ಜಗತ್ತಿನ ಜನ ಒಪ್ಪಿಕೊಳ್ಳುವ ರೀತಿಯಲ್ಲಿ ತನ್ನ ಕಾರ್ಯದ ಮೂಲಕ ಮಾಡಿದ್ರು. ಆ ಕಾರಣಕ್ಕೋಸ್ಕರನೇ ಕಾಶಿ ಅಭಿವೃದ್ಧಿ ಆಯಿತು. ನಾನು ಇಚ್ಛೆ ಪಡ್ತೇನೆ, ನಮ್ಮ ಈ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಅವರು ಮೊನ್ನೆ ಒಂದು ಮಾತು ಹೇಳಿದರು. ನಮ್ಮ ಬಿಜೆಪಿ ಅಭ್ಯರ್ಥಿ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಭಾಷೆ ಬರುವುದಿಲ್ಲ, ಅವಿದ್ಯಾವಂತರು ಅಂತ ಹೇಳಿ. ನಮ್ಮ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಗೊತ್ತಿಲ್ಲ, ತನ್ನ ಅನುಭವದ ಮೂಲಕ ಬಂದರು ಮೀನುಗಾರಿಕೆಯನ್ನು ಸಮರ್ಥವಾಗಿ ನಿರ್ವಹಿಸಿರುವಂಥವರು, ಮುಜರಾಯಿ ಇಲಾಖೆಯನ್ನು ಸಮರ್ಥವಾಗಿ ನಿರ್ವಹಿಸಿರ್ತಕ್ಕಂಥವರು, ಸಮಾಜ ಕಲ್ಯಾಣ ಇಲಾಖೆಯನ್ನು ಸಮರ್ಥವಾಗಿ ನಿರ್ವಹಿಸಿ ಕಾಂಗ್ರೆಸ್ ಸರ್ಕಾರ ಮಾಡದಂತಹ ಆಡಳಿತವನ್ನು ಕೊಟ್ಟಿರ್ತಕ್ಕಂಥವರು, ಒಬ್ಬ ಶ್ರೇಷ್ಠ ನಾಯಕತ್ವವನ್ನು ಗುಣವನ್ನು ಹೊಂದಿರತಕ್ಕಂಥ ಅಭ್ಯರ್ಥಿ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು. ಜಯಪ್ರಕಾಶ್ ಹೆಗ್ಡೆ ಅವರು ಯೋಚನೆ ಮಾಡಬೇಕು, ನೀವು ವಿದ್ಯಾವಂತರು ಇರ್ಬೋದು, ಆದರೆ ನೀವು ಎಲ್ಲಿದ್ದೀರಿ ಅಂತ ಹೇಳಿದ್ರೆ ಬಟೋಟೆಯನ್ನು ಮಿಷಿನಿಗೆ ಕೊಟ್ಟರೆ ಆ ಭಾಗದಿಂದ ಚಿನ್ನ ಬರ್ತದೆ ಅಂತ ಹೇಳತಕ್ಕಂಥ ರಾಹುಲ್ ಗಾಂಧಿ ಅಡಿಯಲ್ಲಿ ನೀವು ಅಭ್ಯರ್ಥಿ ಆಗಿದ್ದೀರಿ ಎನ್ನುವಂಥದ್ದನ್ನು ನೀವು ಸುರಿಗೆ ಜಯಪ್ರಕಾಶ್ ಹೆಗಡೆ ಅವರು ನೆನಪಿಟ್ಟುಕೊಳ್ಬೇಕು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇನ್ನು ಕೆಲವರಿಗೆ ಒಂದೂ ಕಂತು ಬಂದಿಲ್ಲ. 11 ತಿಂಗಳಲ್ಲಿ ಮಹಿಳೆಯರನ್ನು ಈ ರೀತಿ ಮೋಸ ಮಾಡತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರೆ ಈ ಲೋಕಸಭಾ ಕ್ಷೇತ್ರದ ಚುನಾವಣೆ ಆದ ನಂತರ ಮಹಿಳೆಯರಿಗೆ ಈ ದುಡ್ಡು ಬರುವುದು ನಿಶ್ಚಿತ ಇಲ್ಲ ಎನ್ನುವಂಥದ್ದನ್ನು ಮಹಿಳೆಯರ ಗಮನಕ್ಕೆ ತರಬೇಕು ನಾವು. ಯಾಕೆ ಅಂತ ಹೇಳಿದ್ರೆ, ಇದು ಲೋಕಸಭಾ ಕ್ಷೇತ್ರದ ಚುನಾವಣೆಯವರೆಗೆ ನಾವು ಕೊಟ್ಟ ಮಾತನ್ನು ಉಳಿಸಿದ್ದೇವೆ ಎನ್ನುವಂಥದ್ದನ್ನು ಹೇಳಿಕೊಳ್ಳಿಕ್ಕೆ ಮಾತ್ರ ಈ ಯೋಜನೆಯನ್ನು ಇವತ್ತು ರಾಜ್ಯದಲ್ಲಿ ಅನುಷ್ಠಾನವನ್ನು ಮಾಡಿರ್ತಕ್ಕಂಥದ್ದು ದಿವಾಳಿ ಆಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ನಾವು ಇವತ್ತು ಹೆಮ್ಮೆಯಿಂದ ಹೇಳಬೇಕಾಗ್ತದೆ, ಯಡಿಯೂರಪ್ಪನವರ ಯೋಜನೆ ಏನಿದೆ, ಆ ಯೋಜನೆಯಿಂದ ಬರತಕ್ಕಂಥ ಅನುದಾನ ಏನು, ಇವತ್ತು ನೀವು ಕೊಡ್ತಕ್ಕಂಥ ವ್ಯವಸ್ಥೆ ಏನು. ಜೀವರಾಜ್ ಅವರು ಬಹಳ ಸುಂದರವಾಗಿ ಹೇಳಿದರು, ಹರೀಶ್ ಪೂಂಜನಿಗೆ ಸಾವಿರಾರು ಕೋಟಿ ರೂಪಾಯಿ ಯೋಜನೆಯನ್ನು ಅನುಷ್ಠಾನ ಅವನ ವಿಧಾನಸಭಾ ಕ್ಷೇತ್ರದಲ್ಲಿ ಆಯಿತು ಅಂತ ಹೇಳಿ. ನಾನು ಈ ಸಂದರ್ಭದಲ್ಲಿ ರಾಜೇಗೌಡರದ್ದೇ ಸರ್ಕಾರ ರಾಜ್ಯದಲ್ಲಿರುವುದು. ನನ್ನ ಸರ್ಕಾರ ಆಡಳಿತಕ್ಕೆ ಬಂದ ಒಂದು ವರ್ಷದಲ್ಲಿ ಸುಮಾರು 1,500 ಕೋಟಿ ಅನುದಾನವನ್ನು ಒಂದು ವರ್ಷದಲ್ಲಿ ನಾನು ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ತೆಗೆದುಕೊಂಡು ಹೋಗಿದ್ದೆ.
ಸಿದ್ದರಾಮಯ್ಯನವರು ಹೇಳ್ತಾರೆ ನನ್ನ ಹೆಸರಿನಲ್ಲಿ ರಾಮ ಇದ್ದಾನೆ ಅಂತ, ಶಿವಕುಮಾರ್ ಹೇಳ್ತಾರೆ ನನ್ನ ಹೆಸರಿನಲ್ಲಿ ಶಿವ ಇದ್ದಾನೆ ಅಂತ. ಜೈ ಸೀತಾರಾಮ್ ಅಂತ ಹೇಳಿ ಸಿದ್ದರಾಮಯ್ಯ ಘೋಷಣೆ ಬೇರೆ ಹಾಕ್ತಾರೆ. ಮೋದಿ ಮಾಡಿರ್ತಕ್ಕಂಥ ಬದಲಾವಣೆ ಇದು. ಯಾರು ರಾಮ ಕಾಲ್ಪನಿಕ ಅಂತ ಹೇಳ್ತಾ ಇದ್ರು ಅಂಥವರ ಬಾಯಲ್ಲಿ ಜೈ ಸೀತಾರಾಮ್ ಅಂತ ಹೇಳಿ ಬರ್ತಾ ಇದೆ. ಇದು ಆಗಿರ್ತಕ್ಕಂಥ ಬದಲಾವಣೆ. ದೇವಸ್ಥಾನ ಕಟ್ಟೆ ಆಗಿದೆ, ರಾಮನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಆಗಿದೆ, ಲಕ್ಷೋಪಲಕ್ಷ ಜನ ದರ್ಶನಕ್ಕಾಗಿ ಹೋಗ್ತಾ ಇದ್ದಾರೆ. ಈ ರಾಷ್ಟ್ರ ತಲೆ ಎತ್ತಿ ನಿಲ್ಲೋ ಹಾಗೆ ಸಾಂಸ್ಕೃತಿಕವಾಗಿ ಒಂದು ಪುನರುತ್ಥಾನದ ಒಂದು ಕಾರ್ಯಕ್ರಮ ಅದು, ನಾವು ಮರಿಬಾರದು. ಬಂಧುಗಳು, ಹೀಗೆ ಈ ರಾಷ್ಟ್ರದಲ್ಲಿ ಆಗಿರ್ತಕ್ಕಂಥ ಆರ್ಥಿಕ ಪ್ರಗತಿ, ನಾವು ಕೆಳಗಡೆಯಿಂದ 5ನೇ ಸ್ಥಾನದಲ್ಲಿದ್ವಿ ಜಗತ್ತಿನಲ್ಲಿ, ಇವತ್ತು ಮೇಲ್ಗಡೆಯಿಂದ 5ನೇ ಸ್ಥಾನದಲ್ಲಿದ್ದೇವೆ. 5ನೇ ಸ್ಥಾನದಲ್ಲಿದ್ದೇವೆ ಆರ್ಥಿಕವಾಗಿ. ಬಲಾಢ್ಯ ರಾಷ್ಟ್ರ ಆಗ್ತಾ ಇದೆ. ಮೋದಿಯವರು ಹೇಳ್ತಾರೆ 47ನೇ ಇಸ್ವಿಗೆ 100 ವರ್ಷ ಆಗ್ತದೆ ದೇಶಕ್ಕೆ ಸ್ವಾತಂತ್ರ್ಯ ಬಂದು. 47ನೇ ಇಸ್ವಿಗೆ ಅತ್ಯಂತ ಪ್ರಗತಿಪರ ರಾಷ್ಟ್ರಗಳ ಸಾಲಿನಲ್ಲಿ ಹೋಗಿ ನಾವು ನಿಲ್ತೇವೆ. ನಂಬರ್ 1 ಸ್ಥಾನದಲ್ಲಿ, ನಂಬರ್ 1 ಸ್ಥಾನದಲ್ಲಿ ನಿಲ್ತೇವೆ. ಕಾಂಗ್ರೆಸ್ಸಿಗೆ ಇದು ಬೇಡ ಆಗಿದೆ. ಇವತ್ತು ಹೇಳ್ತಾರೆ ಮೋದಿಯವ್ರ ಬಗ್ಗೆ ಭಾರಿ ವಿರೋಧ. ಯಾರು?